ನಾಳೆಯಿಂದ ಅಹಮದಾಬಾದ್ನಲ್ಲಿ ಕಾಂಗ್ರೆಸ್ ರಾಷ್ಟ್ರೀಯ ಕಾರ್ಯಕಾರಿಣಿ. ಗುಜರಾತ್ನಲ್ಲಿ ಎರಡು ದಿನಗಳ ಕಾಲ ನಡೆಯಲಿದೆ ಕಾರ್ಯಕಾರಿಣಿ ಸಭೆ. ಅರವತ್ನಾಲ್ಕು ವರ್ಷಗಳ ನಂತರ ಗುಜರಾತ್ನಲ್ಲಿ ನಡೀತಾ ಇರುವಂತಹ ಎರಡನೇ ಕಾರ್ಯಕಾರಿಣಿ. ಸ್ವಾತಂತ್ರ್ಯ ನಂತರ ಮೊದಲ ಕಾರ್ಯಕಾರಿಣಿ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನಡೆದಿತ್ತು. ಇದೀಗ ನಾಳೆ ನಾಡಿದ್ದು ಎರಡೂ ದಿನ ನಡೆಯಲಿದೆ ಕಾರ್ಯಕಾರಿಣಿ. ರಾಷ್ಟ್ರೀಯ ಕಾರ್ಯಕಾರಿಣಿಯಲ್ಲಿ ಮಹತ್ವದ ನಿರ್ಣಯ ಹೊರಬೀಳುವಂತ ಸಾಧ್ಯತೆ ಇದೆ. ಕೇಂದ್ರದ ಎನ್ಡಿಎ ಮೈತ್ರಿಕೂಟದ ವಿರುದ್ಧ ಹೋರಾಟದ ಬಗ್ಗೆ ರೂಪುರೇಷೆಯನ್ನ ಸಿದ್ಧ ಮಾಡಬಹುದು. ಸೊರಗಿರುವ ಕಾಂಗ್ರೆಸ್ ಪಕ್ಷಕ್ಕೆ ಟಾನಿಕ್ ನೀಡೋದಕ್ಕೆ ಹಲವು ಬದಲಾವಣೆ ತರುವ ಸಾಧ್ಯತೆ ಇದೆ. ಇಂಡಿಯಾ ಮೈತ್ರಿಕೂಟದ ಬಲವರ್ಧನೆ ಬಗ್ಗೆಯೂ ಕೂಡ ನಡೆಯಲಿದೆ ಚರ್ಚೆ. ಕಾರ್ಯಕಾರಿಣಿಯಲ್ಲಿ ಭಾಗವಹಿಸಲಿದ್ದಾರೆ ಹಲವು ರಾಜ್ಯ ನಾಯಕರುಗಳು. ನೋಡಿ, ರಾಷ್ಟ್ರೀಯ ಕಾರ್ಯಕಾರಿಣಿಯಲ್ಲಿ ಮಹತ್ವದ ನಿರ್ಣಯಗಳನ್ನು ಕೈಗೊಳ್ಳಬಹುದಾದ ಸಾಧ್ಯತೆ ಇದೆ. ಕೇಂದ್ರದ ಎನ್ಡಿಎ ಮೈತ್ರಿಕೂಟದ ವಿರುದ್ಧ ಕೆಲವೊಂದಷ್ಟು ಹೋರಾಟಗಳನ್ನ ಮಾಡೋದು, ಆ ಹೋರಾಟವನ್ನ ಹೇಗ್ ಮಾಡಬೇಕು, ಯಾವ ವಿಚಾರಗಳ ಬಗ್ಗೆ ಹೋರಾಟ ಮಾಡಬೇಕು, ಒಗ್ಗಟ್ಟು ಹೇಗೆ ಪ್ರದರ್ಶಿಸಬೇಕು, ಯಾವ ರೀತಿಯಾಗಿ ಹೋರಾಟದ ರೂಪುರೇಷೆ ಇರಬೇಕು, ಇಂಡಿಯಾ ಮೈತ್ರಿಕೂಟವನ್ನ ಬಲವರ್ಧನೆ ಮಾಡೋದು ಹೇಗೆ, ಇದೆಲ್ಲವನ್ನ ಕೂಡ ಕಾರ್ಯಕಾರಿಣಿ ಸಭೆಯಲ್ಲಿ ಚರ್ಚೆ ಮಾಡುವಂತ ಸಾಧ್ಯತೆಗಳಿದೆ. ಈ ಕಾರ್ಯಕಾರಿಣಿ ಸಭೆಯಲ್ಲಿ ಹಲವು ರಾಜ್ಯದ ನಾಯಕರುಗಳು ಭಾಗಿಯಾಗಲಿದ್ದಾರೆ. ನಾಳೆಯಿಂದ ಈ ಕಾರ್ಯಕಾರಿಣಿ ಸಭೆ ಪ್ರಾರಂಭ ಆಗಲಿದೆ. ಎರಡು ದಿನಗಳ ಕಾಲ ಈ ಸಭೆ ನಡೆಯಲಿದೆ. ಪ್ರಮುಖವಾಗಿ ಅರವತ್ನಾಲ್ಕು ವರ್ಷಗಳ ನಂತರ ಗುಜರಾತ್ನಲ್ಲಿ ನಡೀತಾ ಇರುವ ಎರಡನೇ ಕಾರ್ಯಕಾರಿಣಿ ಸಭೆ ಇದು. ಸ್ವಾತಂತ್ರ್ಯದ ನಂತರ ಮೊದಲ ಕಾರ್ಯಕಾರಿಣಿ ಸಭೆ. ನೋಡಿ, ಈ ಉದ್ದೇಶ ಏನು ಅಂತ ಅಂದ್ರೆ ಬಿಜೆಪಿ ಮತ್ತು ಬಿಜೆಪಿ ಮೈತ್ರಿಕೂಟ ಇದರ ವಿರುದ್ಧ ಯಾವ ರೀತಿಯಾದಂಥ ಹೋರಾಟಗಳನ್ನ ಮಾಡಬೇಕಾಗತ್ತೆ, ಸಮರಗಳನ್ನ ಸಾರುವುದಾದ್ರೆ ಯಾವ್ಯಾವ ವಿಚಾರಗಳನ್ನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ ಮತ್ತು ಅದು ಎಷ್ಟು ಬಲಿಷ್ಠವಾಗಿರ್ಬೇಕು, ಅದರ ಎಫೆಕ್ಟ್ ಎಷ್ಟು ಮಟ್ಟಿಗೆ ಇರಬೇಕು, ಅದ್ರ ಬಗ್ಗೆ ಚಿಂತನೆಯನ್ನ ನಡೆಸೋದು. ಜೊತೆಗೆ ಈ ಇಂಡಿಯಾ ಮೈತ್ರಿಕೂಟವನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡೋದು, ಬಲವರ್ಧನೆ ಮಾಡೋದು, ಎಲ್ಲರೂ ಒಮ್ಮತದ ನಿರ್ಧಾರಕ್ಕೆ ಬರೋದು, ಎಲ್ಲರ ವಿಶ್ವಾಸವನ್ನ ಗಳಿಸೋದು, ಹೀಗೆ ಪ್ರಮುಖವಾದ ಹಲವು ವಿಚಾರಗಳ ಬಗ್ಗೆ ಮಹತ್ವದ ನಿರ್ಣಯಗಳನ್ನ ಕೈಗೊಳ್ಳುವ ಸಾಧ್ಯತೆಗಳು ಇದೆ. ಮೈತ್ರಿಕೂಟದ ಬಲವರ್ಧನೆ ಬಗ್ಗೆ ಈ ಚರ್ಚೆ ನಡೆಯಲಿದೆ. ಎರಡು ದಿನ ನಡೆಯುತ್ತೆ. ಎರಡು ದಿನ ಅನೇಕ ರಾಜ್ಯದ ನಾಯಕರುಗಳು ಭಾಗಿಯಾಗಲಿದ್ದಾರೆ.